Police ಡಿಪಾರ್ಟ್ಮೆಂಟಲ್ಲಿ madhugiri D Y S P ಒಂಥರ ಉಮೇಶ್ ರೆಡ್ಡಿ ಇದ್ದಂಗೆ. ಉಮೇಶ್ ರೆಡ್ಡಿ ಒಂದು ನಲ್ವತ್ತು ಜನ ಐವತ್ತು ಜನ ರೇಪ್ ಮಾಡಿ ಮರ್ಡರ್ ಮಾಡಿದ್ದ. ಇವನು ಮೋಸ್ಟ್ಲಿ ಉಮೇಶ್ ರೆಡ್ಡಿ ಕ್ಯಾಟಗರಿ ಅನಿಸ್ತದೆ. ರೀ ಪರಮೇಶ್ವರ್, ಏನ್ರಿ ಕತೆ ಇದು? ಆ ನಿಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ಇಂಥ ಬೆಕ್ಕನ್ ಸಾಕಿದಿರಲ್ರಿ. ಸಿಕ್ ಸಿಕ್ದವ್ರಿಗೆ ಕಂಪ್ಲೇಂಟ್ ಕೊಡಕ್ ಬಂದವ್ರಿಗೆಲ್ಲ ನಗ್ನ ಮಾಡಿ ಮಜಾ ಮಾಡ್ತಾನೆ ಇವನು. ಆ ಇವನ್ದು ಸ್ವಲ್ಪ ಫುಲ್ ಇನ್ವೆಸ್ಟಿಗೇಷನ್ ಆಗ್ಬೇಕು. ಎಷ್ಟು ಜನ ರೇಪ್ ಮಾಡೋನಿ ನನ್ನ ಮಗ ಇವನು. ಆ ತಿಳಿಬೇಕು ಏನು ಕಾಮುಕರ ಡಿಪಾರ್ಟ್ಮೆಂಟ್ ಆಗ್ಬಿಟ್ರೆ ಹೆಂಗ ಗುರು ಇವಂದು? ಆ ಉಮೇಶ್ ರೆಡ್ಡಿನ ಜೈಲಿಗೆ ಹಾಕಿರಿ, ಈ ನನ್ನ ಮಗನ ಏನ್ ಮಾಡ್ಬೇಕು? ಹೈ ಲೆವೆಲ್ ಕಮಿಟಿ ಫಾರ್ಮ್ ಮಾಡಿ ಇವನ್ ಮೇಲೆ ತನಿಖೆ ಆಗ್ಬೇಕು ಇವನ್ ಮೇಲೆ. ಆಮೇಲೆ ಇದು ಮೊದಲನೇ ಕೇಸ್ ಆಗಿರಕ್ಕಂತೂ ಸಾಧ್ಯನೇ ಇಲ್ಲ. ಇವನು ಸಾಕಷ್ಟು ಕೇಸ್ ಮಾಡಿರ್ತಾನೆ. ಹಾ ಎಲ್ಲ ತನಿಖೆ ಆಗ್ಬೇಕು, ಬರೀ ಇದನ್ನ ಕಾನ್ಸಂಟ್ರೇಟ್ ಮಾಡೋದಲ್ಲ. ಹಾ ದೇವೇಗೌಡರ ಮೊಮ್ಮಗ ಪ್ರಜ್ವಲ್ನ ಪ್ರಜ್ವಲ್ ಅವರ ಚಿಕ್ಕಪ್ಪ ಅನಿಸ್ತದೆ ನನ್ನ ಮಗ ಇವನು. ಹಾ ಲೇ D Y S P, ಈ ಕೆಲಸನೇನ ಮಾಡೋದ್ ನೀನು? ಯಾರು ಹೇಳೋರು ಕೇಳೋರು ಇಲ್ವೇನ ನಿಂಗೆ? ಆ ಕಾಕಿ ಡಿಪಾರ್ಟ್ಮೆಂಟ್ ಯಾಕೋ ಮಾನ ಮರ್ಯಾದೆ ಐತಿ ಆ ಯೂನಿಫಾರ್ಮ್ ಅಲ್ರಿ. madhugiri D Y S P ಎಷ್ಟು ದೊಡ್ಡ ಕಾಮುಕ ಅಂತಂದ್ರೆ, ಆ ಹಲ್ಕಟ್ ನನ್ನ ಮಗ. ಆ ದೂರ್ ಕೊಡಕ್ಕೆ ಬಂದ್ರೆ ಆ ದೂರ್ ಕೊಡೋ ಹೆಣ್ಮಗಳಿಗೆ ಬಟ್ಟೆ ಬಿಚ್ಚಿ ತನ್ನ ಕಾಮಪುರಾಣ ಮಾಡೋನಲ್ಲ ಗುರು. ಅಪ್ಪಿತಪ್ಪಿ ರೆಕಾರ್ಡ್ ಆಯ್ತು, ರೆಕಾರ್ಡ್ ಆಗಿಲ್ಲ ಅಂತಂದ್ರೆ ಅಲ್ರಿ ಹೋಮ್ ಮಿನಿಸ್ಟರ್ ಪರಮೇಶ್ವರ್, ನಿಮ್ಮ ಕಾನ್ಸ್ಟಿಟ್ಯೂನ್ಸಿಲಿ ನಡೆದಿರೋ ಅಂತ ಕತೆ. ಹಾ ಇವನ್ ಯಾವನು madhugiri D Y S P ಅಂತೆ. ಹಾ ಹಾ ತಗೊಂಡೋಗಿ ಬಾಂಬೆ ರೆಡ್ ಲೈಟ್ ಏರಿಯಾನ ಬಿಡ್ರಿ ನನ್ನ ಮಗನ್ನ. ಹಾ ಅಲ್ರಿ, ಆ ಆ D Y S P uniform ಹಾಕೊಂಡು ಆ ಕಂಪ್ಲೇಂಟ್ ಕೂಡ ಹೆಣ್ಮಗಳಿಗೆ ನ್ಯಾಯ ಕೊಡಿಸ್ತೀನಿ ಅಂತ ಬಟ್ಟೆ ಬಿಸ್ತಾನಲ್ಲ ಗುರು ಅವನು. ಅದು ಏನೋ ಡಿ ವೈ ಎಸ್ ಪಿ ಆಫೀಸಲ್ಲಿ ಏನ್ ಮಜಾ ಮಾ ದೈಹಿಕ ಸುಖ ಮಜಾ ಮಾಡೋಕ್ಕೋಸ್ಕರನಾ ಡಿ ವೈ ಎಸ್ ಪಿ ಆಫೀಸ್ಗಿರೋದು? ಹಾ ನಾಚಿಕೆ ಆಗಲ್ಲ? ಒಬ್ಬ ಹೋಮ್ ಮಿನಿಸ್ಟರ್ ಕಾನ್ಸ್ಟಿಟ್ಯೂನ್ಸಿ ಪರಮೇಶ್ವರ್ ಕಾ ಪರಮೇಶ್ವರ್ ಕಾನ್ಸ್ಟಿಟ್ಯೂನ್ಸಿಲಿ ಇಂಥ ಕಾಮುಕ ಡಿ ವೈ ಎಸ್ ಪಿನ್ ಮಾಡ್ಕೊಂಡಿದ್ದೀರಲ್ಲ. ಹಾ ಇವನು ಯಾರೇ ಇವನು D Y S P Madhugiri ಅಂತೆ. ಯಾವಾಗ ಇವನ್ ಬಟ್ಟೆ ಬಿಚ್ಚೋದು? ಹಾ ಕಂಪ್ಲೇಂಟ್ ಇದು ಒಂದು ಕೇಸ್ ರೆಕಾರ್ಡ್ ಆಗಿರೋದು, ಇನ್ನೆಷ್ಟು ಕೇಸ್ ರೆಕಾರ್ಡ್ ಆಗಿರ್ಬೇಕು? ಇನ್ನೆಷ್ಟು ಜನ ಹೆಣ್ಮಕ್ಳಿಗೆ ಬಟ್ಟೆ ಬಿಚ್ಚು ದೈಹಿಕ ಸುಖ ಅನುಭವಿಸಿ ಈ ಈ ರಾಸ್ಕಲ್ ಕಾಮುಕ ಇವ್ನ್ ಯಾವಾಗ ತ್ರೀ ಸೆವೆಂಟಿ ಸಿಕ್ಸ್ ಬುಕ್ ಮಾಡಿ ಇವನ್ ಮೇಲೆ? ಏನ್ರಿ ಇದು ಪಬ್ಲಿಕ್ ಲೈಫಲ್ಲಿ? ಹಾ ಏನ್ ಪಬ್ಲಿಕ್ ಲೈಫಲ್ಲಿ ಇದು? ಹಾ ಅವನ ಈ ನನ್ನ ಮಗನ ಸಸ್ಪೆಂಡ್ ಮಾಡಿ ಜೈಲ್ಗೆ ಹಾಕಿ ಮೊದಲು ಇವನನ್ನ. ಹಲ್ಕಟ್ ನನ್ನ ಮಕ್ಕಳನ್ನ ತಗೊಂಬಂದು ಯೂನಿಫಾರ್ಮ್ ಹಾಕೊಂಡು ಗಲೀಜ್ ಗಲೀಜ್ ಕೆಲಸ ಮಾಡ್ಕೊಂಡು ಡಿಪಾರ್ಟ್ಮೆಂಟ್ ಹೆಸರು ಹಾಳು ಮಾಡ್ತಾರೆ. ಹಲ್ಕಟ್ಗಳು ತಗೊಂಬಂದು ಯಾ ಯಾವ ಕೆಡ್ದಲ್ಲಿ ಹೊಡಿಬೇಕು ನನ್ನ ಮಗನಿಗೆ ಡಿ ವೈ ಎಸ್ ಪಿಗೆ?